ಜಾಗದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಬಡಿದಾಟ ನಡೆದು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬಾಜಿದುರ್ಗ ಹೋಬಳಿಯ ಮಹಮ್ಮದ್ಪುರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಮಹದೇವಮ್ಮ ಎಂಬುವವರಿಗೆ ಸರ್ಕಾರದಿಂದ ಮನೆ ಮಂಜೂರಾಗಿದ್ದು, ಆ ಜಾಗದಲ್ಲಿ ಪಾಯ ಹಾಕಿ ಮನೆ ಕಟ್ಟುತ್ತಿರುವಾಗ ಜಾಗದ ವಿಚಾರವಾಗಿ ಅದೇ ಗ್ರಾಮದ ನಾರಾಯಣಸ್ವಾಮಿ, ರಮೇಶ್, ನರಸಿಂಹ, ಮಹೇಶ್ ಇವರು ಗುಂಪು ಕಟ್ಟಿಕೊಂಡು ಬಂದು ಗರ್ಭಿಣಿ ಮಹಿಳೆಯಾದ ಭಾಗ್ಯಲಕ್ಷ್ಮಿ, ಅಂಬರೀಶ್, ಗಿರಿಧರ್ ಸೇರಿದಂತೆ ಸುಮಾರು ಜನರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದಾರೆ.
ಲಕ್ಷ್ಮಿ, ನಮ್ಮೂರು ಮಹಮ್ಮದ್ಪುರ. ನಮ್ಮಪ್ಪ ಹೆಸರು ವೆಂಕಟ್ರಾಯಪ್ಪ, ನಮ್ಮಮ್ಮ ಹೆಸರು ಮಹಾದೇವಮ್ಮ.
ಏನಾಗಿದ್ದಕ್ಕ ಘಟನೆ ಏನಾಗಿದ್ದು?
ಜ ಜಮೀನ್ದು ಗಲಾಟೆ.
ಗಲಾಟೆ ಆಗಿ ಏನಾಯಿತು?
ನಾವು ಐವತ್ತು ವರ್ಷದಿಂದ ಆ ಜಮೀನಲ್ಲಿ ವಾಸ ಮಾಡ್ತಾಯಿದ್ದೀವಿ. ಇವಾಗ ಎರಡು ವಾರದಿಂದ ಅವರು ಆರು ತಿಂಗಳಿಂದ ನಮ್ಮ ಮೇಲೆ ಗಲಾಟೆ ಮಾಡ್ತಾನೆ ಅವರೇ. ವಾರದಿಂದ ಹೊಡ್ಯೋಕೆ ಸ್ಟಾರ್ಟ್ ಮಾಡವ್ರೆ. ಅವ್ರು ರಮೇಶ್ ಅಣ್ಣ ಅಂತ ಅವ್ರ ಫ್ಯಾಮ್ಲಿಯವರು
ನಿಮ್ಮ ಮೇಲೆ ಗಲಾಟೆ ಮಾಡಿದ್ದು ಯಾರು?
ನಮ್ಮ ಮೇಲೆ ಗಲಾಟೆ ಮಾಡಿದ. ನಾವು ಹೋಗ್ತಾಯಿದ್ರೆ ಅವರು ಫಸ್ಟು ಹೆಂಗಸ್ರೆಲ್ಲ ಬಂದರು ಗಲಾಟೆಗೆ. ಮನೇಲಿ ಯಾರೂ ಇರಲಿಲ್ಲ. ನಾನು, ನನ್ನ ತಮ್ಮ, ನನ್ನ ತಂಗಿ ಇದ್ದಿದ್ದು. ಫಸ್ಟು ಹೆಂಗಸ್ರೆಲ್ಲ ಹೊಡೆದ್ಬಿಟ್ರು ತಗೊಂಡು. ಮತ್ತೆ ನಾವು ಮನೆಗಳ್ಗೆ ಹೊಡ್ಬಿಟ್ಟು ಬಾಗಿಲು ಹಾಕ್ಕೊಂಡು ಬಿಟ್ವಿ. ಮತ್ತು ಅವರು ಗಂಡಸ್ರು ಒಂದು ಹತ್ತು ಜನ ಬಂದರು. ಅವರೆಲ್ಲ ಮನೆಗೆ ದೂರಿ ನಮ್ಮನ್ನೆಲ್ಲ ಆಚೆ ಕರ್ಕೊಂಡು ಬಂದು ಕೋಲ್ಗಳು ಎತ್ಕೊಂಡು ಬಂದಿದ್ದರು. ಸಿಕ್ಕಾಪಟ್ಟೆ ಹೊಡೆದ್ಬಿಟ್ರು. ನನ್ನ ತಮ್ಮನ ಚೆನ್ನಾಗಿ ಹೊಡೆದ್ಬಿಟ್ರು. ನಾ ನನ್ನನ್ನು ಮನೆಗೆ ಬಂದು ಎಳ್ಕೊಂಡೋಗಿ ಗಾದ್ಲಲ್ಲಿ ನರಸಿಂಹ, ಇಂದ್ರಾಣಿ, ನಾಗೇಶ ಮತ್ತು ಮಹೇಶ ಮತ್ತು ನಾರಾಯಣ ಸ್ವಾಮಿ ಅಂತ ಅವ್ರು ಎಳ್ಕೊಂಡೋಗಿ ಬಂದು ನನ್ನ ಬೆನ್ನಿಗೆ ಕೋಲಲ್ಲಿ ಎರಡು ಏಟು ಹಾಕಿದ್ರು. ಮತ್ತು ಕೆಳಗಡೆ ಬೀಳಿಸ್ಬಿಟ್ಟು ಎಲ್ಲಂದರೆ ಅಲ್ಲಿ ಚೆನ್ನಾಗಿ ಒದ್ಬಿಟ್ರು ಕಾಲುಗಳಲ್ಲಿ.
ನಾನು ಕೆಲ್ಸಕ್ಕೆ ಹೋಗಿದ್ದೆ ಸರ್, ಜಾಬ್ಗೆ ಹೋಗಿದ್ದೆ. ನಾನು ವರ್ಕ್ ನಾನು ವರ್ಕ್ ಪರ್ಪಸ್ಗೆ ಹೋಗಿದ್ದೆ. ನನ್ನ ತಂಗಿ ಒಬ್ಬರೇ ಇದ್ದಾರೆ ಮನೆಯಲ್ಲಿ. ನನ್ನ ತಂಗಿ ಒಬ್ಬರೇ ಇದ್ದಾಗ ಏನು ಮಾಡಿದ್ದಾರೆ ಅವರು, ಅವ್ರ ಮನೆಯವ್ರು ಬಂದುಬಿಟ್ಟು ಆ ಹುಡ್ಗಿನ ಔಟ್ಸೈಡ್ ಹಾಕ್ಬಿಟ್ಟು ಎಲ್ಲ ಲಾಕ್ ಮಾಡಿಬಿಟ್ಟು ಆ ಹುಡ್ಗಿನೆಲ್ಲ ಆಚೆ ಹಾಕ್ಬಿಟ್ಟು, ಆ ಹುಡ್ಗಿ ಇನ್ನೇನು ಮಾಡೋದಿನ್ನು ಅಂದ್ಬಿಟ್ಟು ಅಲ್ಕೊಂಡು ನಮ್ಮ ಅಣ್ಣ ಹತ್ರ ಹೋಗಿದ್ರೆ ನಮ್ಮ ಅಣ್ಣನೂ ಎಲ್ಲ ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಮತ್ತೆ ಅವರು ಯಾರು ಅಡ್ಡ ಬಂದರೆ ಅವ್ರಿಗೆಲ್ಲ ನಿಮ್ಗೆ ಯಾಕಂತೆಲ್ಲ ಮಾತಾಡಿಬಿಟ್ಟು ಗಲೀಜು ಮಾತು ಅವು ಇವೆಲ್ಲ ಮಾತಾಡಿಬಿಟ್ಟು ನಮ್ಮ ಅಣ್ಣ ಹುಡ್ಗಿಗೆ ಸಪೋರ್ಟ್ ಹೋಗಿದ್ದಕ್ಕೆ ನಮ್ಮ ಅಣ್ಣ ಕೂಡ ಚೆನ್ನಾಗಿ ಇದು ಮಾಡಿಬಿಟ್ಟು ಅವ್ರು ಎಲ್ಲಿಗೋಗ್ಬೇಕಂತ ಸ್ಟೇಷನ್ ಹತ್ರ ಹೋಗಿದ್ದಾರೆ. ಸ್ಟೇಷನ್ ಹತ್ರ ಹೋಗಿದ್ರೆ ಅವರು ಸ್ಟೇಷ್ನವರು ನಿಮ್ಮದು ಡೈಲಿ ಇದೇ ಆಗೋಯ್ತು, ಇಷ್ಟು ದಿನ ಬಾಯ್ಸ್ ಬರ್ತಿದ್ರು, ಇವಾಗ ಹೆಣ್ಮಗುನ ಕರ್ಕೊಂಡು ಬಂದು ಬಂದಿದ್ದೀರಾ ಅಂತ ಮತ್ತೆ ರಿಟರ್ನ್ ಕಳಿಸಿದ್ದಾರೆ. ನಮ್ಮ ಅಣ್ಣನೂ ನನ್ನ ತಂಗಿ ಇಬ್ಬರೂ ಮತ್ತೆ ಡಿ ಸಿ ಆಫೀಸ್ ಹತ್ರ ಹೋಗಿದ್ದಾರೆ. ಡಿ ಸಿ ಆಫೀಸ್ ಹತ್ರ ಹೋಗಿದ್ರೆ ಅಲ್ಲೆಲ್ಲ ತೊಗೊಂಡ್ಬಿಟ್ಟು ಅಲ್ಲಿಂದ ಒಂದು ಫೋನ್ ಮಾಡಿದರೆ ಅವಾಗ ಇವರು ನಾವು ಲಾಕೇ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಅವ್ರಿಗೇನೇನೋ ಹೇಳ್ತಾಯಿದ್ದಾರೆ ನೆಪಗಳು. ಬಟ್ ಮತ್ತೆ ಅವ್ರಿಗೆ ಅವ್ರಿಗೆ ಹೇಳಿದ ತಕ್ಷಣ ಅವರು ಡಿ ಸಿ ಕಡೆಯಿಂದ ಕಾಲ್ ಬಂದಿದ್ದ ತಕ್ಷಣ ಏನು ಮಾಡಿದ್ದಾರೆ, ಸಾಯಂಕಾಲ ಅದೇ ಸಾಯಂಕಾಲನೇ ನಮ್ಮ ಮನೆ ಮೇಲೆ ಎಲ್ಲರೂ ಅವ್ರ ಮನೆಯವರೆಲ್ಲ ಹಂಗೆ ಗಲಾಟೆ ಬಂದುಬಿಟ್ಟಿದ್ದಾರೆ. ಅವತ್ತು ನೈಟೇ ನಮ್ಮ ಅಮ್ಮನಿಗೂ ನಮ್ಮ ಮಾವಾಗ ಇಬ್ರಿಗೂ ಚೆನ್ನಾಗಿ ಹೊಡೆದ್ಬಿಟ್ಟು ಮತ್ತೆ ಚಿಕ್ಕ ಮಗು ಒಬ್ಬ ಇದ್ನು ಸರ್, ನಮ್ಮ ಚಿಕ್ಕ ಮಗು ಕೂಡ ಚ ಹೊಡೆದ್ಬಿಟ್ಟಿದ್ದಾರೆ.
ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮಾಂತರ ಠಾಣೆಯ ಪೊಲೀಸರು ಎನ್ಸಿಆರ್ ದಾಖಲಿಸಿಕೊಂಡಿದ್ದಾರೆ. Aslam Pasha, M M T V news, Chintamani.